ಚುನಾವಣಾಧಿಕಾರಿಗೆ, ಚುನಾವಣಾಧಿಕಾರಿಗೆ, ಚುನಾವಣಾಧಿಕಾರಿ ವಿಲಾಸ್ ಅವರಿಗೆ, ಚುನಾವಣಾಧಿಕಾರಿ ವಿಲಾಸ್ಗೆ. ನಮ್ಮ ಸಹಕಾರ ಸಂಘ ಇವತ್ತು ತಾರೀಕು 9 ಇವತ್ತು ಡೇಟ್ ಕೊಟ್ಟಿದ್ರು. ನಿರ್ದೇಶಕ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಚುನಾವಣೆ ನಡೀಬೇಕಾಯಿತು. ಅಧ್ಯಕ್ಷ ಚುನಾವಣಾಧಿಕಾರಿ ನಿಗದಿತ ಸಮಯಕ್ಕೆ ಬಂದಿಲ್ಲ. ನಾವು ಇಲ್ಲೇ ಕಾಯ್ಕ ಕೂತಿದ್ದೀವಿ, ಇನ್ನೂ ಅವರು ಬರ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಫೋನ್ ಮಾಡಿದ್ರು ಫೋನ್ ತಗೋತಾ ಇಲ್ಲ. ಇಲ್ಲಿ ಇದರಿಂದ ನಮ್ಗೆ ಸೂಕ್ತ ಕಾನೂನು ಕ್ರಮ ತಗೋಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮ್ಮ ಹಾಲು ಉತ್ಪಾದಕರ ಸಹಕಾರದ ಎಲ್ಲ ಸಂಘದ ನಿರ್ದೇಶಕರ ಪರವಾಗಿ ಇವತ್ತಿನ ಎಲ್ಲ ನಿರ್ದೇಶಕರನ್ನ ಎಲ್ಲರನ್ನೂ ಕೂಡ ಇಷ್ಟೊತ್ತು ಬಾಳಿಗೆಡಿಸಿ ಎಲ್ರಿಗೂ ನಮ್ಗೆ ತೊಂದರೆ ಕೊಟ್ಟದಕ್ಕೆ ಅವ್ರನ್ನ ಸೂಕ್ತ ಕ್ರಮ ತಗೊಂಡು ಅವ್ರನ್ನ ಜರುಗಿಸ್ಬೇಕು ಅಂತ ತಮ್ಮಲ್ಲಿ ಎಲ್ಲರೂ ಮನವಿ ಮಾಡ್ತಾಯಿದ್ದೀನಿ. ಹೇಳೋಕ್ಕಾಗಲ್ಲ ಸರ್, ರಾಜಕೀಯ ಒತ್ತಡನೂ ಇರ್ಬೋದು. ಅವ್ರು ರಾಜಕೀಯ ಒತ್ತಡ ಮಾಡಿ ಈ ಥರ ಮಾಡಿರ್ಬೋದು. ಯಾಕಂದ್ರೆ ದುರುದ್ದೇಶನೇ ಇದು ಅನ್ಕೊಂತಿ ನಾವು ಅನ್ಕೊತಿರೋದು. ಯಾಕಂದರೆ ಉದ್ದೇಶಪೂರ್ವಕವಾಗಿ ಮಾಡಿರೋದು. ಈಗ ಬರ್ಬೇಕಾದ್ರೆ ಹುಷಾರಿಲ್ಲ ಅಂದರೆ ಅವರು ತಾವು ಕಾರಣ ಹೇಳ್ಬೇಕಾಗಿತ್ತು. ಈಗ ನಮ್ಮ ಸೆಕ್ರೆಟರಿ ಅವ್ರಿಗೆ ಹೇಳ್ಬೇಕಾಯ್ತು, ಇಲ್ಲಾಂದ್ರೆ ನಮ್ಗ್ಯಾರು ಹೇಳ್ಬೇಕಾಯ್ತು, ನಮ್ಗೆ ಹುಷಾರಿಲ್ಲ ಅಂತ ಅವ್ರು ಕೊಡಬೇಕಾಯ್ತು. ಏಕಾಏಕಿ ಅವರು ಬರದ ಕಾರಣ ಇದು ಯಾವುದೋ ರಾಜಕೀಯ ಪ್ರೇರಿತ ಉದ್ದೇಶ ಇಟ್ಕೊಂಡು ಅವ್ರು ಮಾಡಿರೋದು ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳ್ತಿದ್ದೀನಿ. ಗೊತ್ತಿಲ್ಲ ಸರ್, ಕಾರಣ ಗೊತ್ತಿಲ್ಲ ನಮಗೆ. ಕಾರಣ ಫೋನ್ ತೆಗ್ದೇ ಇಲ್ಲ ಅವರು. ಕಾರಣ ಗೊತ್ತಿಲ್ಲದ ಕಾರಣ ನಮ್ಗೆ ಗೊತ್ತಿಲ್ಲ. ಅದು ಏನೋ ಹುಷಾರಿಲ್ಲ ಅಂತ ಯಾರೋ ಹೇಳಿದ್ರಂತ, ಅದರಿಂದ ನಮಗೆ ಸರಿಯಾದ ಮಾತಿಗೆ ಗೊತ್ತಿಲ್ಲ.